ಎಲ್ಲರಿಗೂ ನಮಸ್ಕಾರ. ಕಲ್ಲುಪ್ಪನ್ನು ಯೂಸ್ ಮಾಡಿಕೊಂಡು ಮನೆಯಲ್ಲಿ ಹೇಗೆ ನೆಗೆಟಿವಿಟಿನ ರಿಮೂವ್ ಮಾಡೋದು ಅಂತ ಈಸಿಯಾಗಿರೋ ಸಿಂಪಲ್ ಆಗಿರೋ ಟೆಕ್ನಿಕ್ಸ್ ಇದು. ಇದಕ್ಕೆ ನಿಮಗೆ ಕಲ್ಲುಪ್ಪು ಬೇಕಾಗುತ್ತೆ. ಹಿಮಾಲಯನ್ ಸಾಲ್ಟ್ ಬರುತ್ತಲ್ಲ, ಪಿಂಕ್ ಕಲರ್ ಇರುತ್ತೆ ಆ ಕಲ್ಲುಪ್ಪು, ಅದನ್ನು ಯೂಸ್ ಮಾಡಿ ತುಂಬ ಒಳ್ಳೆ ರಿಸಲ್ಟ್ಸ್ ಬರುತ್ತೆ, ಒಳ್ಳೆ ಬೆನಿಫಿಟ್ಸ್ ಆಗುತ್ತೆ. ಮನೆಯಲ್ಲಿ ನೆಗೆಟಿವಿಟಿ ಇರುತ್ತೆ ಅಂತ ಅನ್ಸತ್ತಲ್ವ ನಮಗೆ. ಇವಾಗ ಯಾರಾದರೂ ಬಂದು ಹೋದಾಗ ಅಯ್ಯೋ ಅವ್ರು ಬಂದು ಹೋದರೆ ಸಾಕು, ತುಂಬ ನೆಗೆಟಿವಿಟಿ ಇರುತ್ತೆ ಮನೆಯಲ್ಲಿ ಅಂತ. ಆ ಥರ ಇರುವಾಗ ನಾವು ಸೊ ಪ್ರೊಟೆಕ್ಟ್ ಮಾಡೋದು ಹೇಗೆ ಮನೇನ ಈ ನೆಗೆಟಿವ್ ಎನರ್ಜಿಯಿಂದ? ತುಂಬ ಈಸಿ ಆ್ಯಂಡ್ ಎಫರ್ಟ್ಲೆಸ್ ಆಗಿರೋ ಅಂಥದ್ದು Himalayan salt, pink colour salt ಇರುತ್ತಲ್ಲ, ಅದನ್ನು ತಗೊಂಡು ಮನೆಯಲ್ಲಿ ಎಷ್ಟು ರೂಮ್ಸ್ ಇದೆಯೋ ಅಲ್ಲೆಲ್ಲನೂ ಕಾರ್ನರ್ಗಳಲ್ಲಿ, ಮೂಲೆಗಳಲ್ಲಿ ಎರಡೆರಡು ಎರಡೆರಡು ಕಾಳು ಕಲ್ಲುಪ್ಪನ್ನು ಹಾಕ್ಕೊಂಡು ಬನ್ನಿ. ಹಾಕುವಾಗ ಈ ಕಲ್ಲುಪ್ಪನ್ನು ಕಾರ್ನರ್ಗಳಲ್ಲಿ ನಮ್ಮ ಮನೆಯಲ್ಲಿ ಪಾಸಿಟಿವಿಟಿ ಇದೆ, ಹ್ಯಾಪಿಯಾಗಿ ಇದ್ದೀವಿ ನಾವೆಲ್ಲರೂ ಅಂತ ಹೇಳಿಕೊಂಡು ನೀವು ಇಲ್ಲಿ ಎಲ್ಲ ಮೂಲೆಗಳಲ್ಲೂ ಹಾಕ್ಕೊಂಡು ಬನ್ನಿ. ಆಮೇಲೆ ಮನೆಯಿಂದ ಹೊರಗಡೆನೂ ಅಷ್ಟೇ, ಇವಾಗ ಎಂಟ್ರೆನ್ಸಲ್ಲಿ ಹೊರಗಡೆಯಿಂದನೂ ಹೊಸಲು ಹೊರಗಡೆಗೆ ಅಲ್ಲೂ ಕೂಡ ಕಲ್ಲುಪ್ಪು ಹಾಕಿ. ಅಕಸ್ಮಾತ್ ನಿಮ್ಮ ಮನೆ ಹತ್ತಿರ ಏನಾದರೂ ಗೇಟ್ ಇದೆ ಅಂತ ಇದ್ದರೆ, ಸೊ ಆ ಗೇಟ್ ಎದುರುಗಡೆನೂ ಕೂಡ ಅಷ್ಟೇ ಒಂದು ಎರಡೆರಡು ಕಾಳು ಕಲ್ಲುಪ್ಪು ಹಾಕಿದ್ರೆ ಸಾಕು. ಸೊ ಆವಾಗಲೂ ನಮ್ಮ ಮನೆಯಲ್ಲಿ ಪಾಸಿಟಿವಿಟಿ ಇದೆ, ಹ್ಯಾಪಿನೆಸ್ ಇದೆ ಅಂತ ಹೇಳಿಕೊಂಡು ನೀವು ಕಲ್ಲುಪ್ಪನ್ನು ಹಾಕಿ, ಆಯಿತಾ. ಇವಾಗ ರಿಲೇಷನ್ಶಿಪ್ಪು, ಹಸ್ಬೆಂಡ್ ಆ್ಯಂಡ್ ವೈಫ್ ಮಧ್ಯದಲ್ಲಿ ರಿಲೇಷನ್ಶಿಪ್ ಚೆನ್ನಾಗಾಗಬೇಕು ಅಂತಿದ್ದಾಗ ಬೆಡ್ರೂಮಲ್ಲಿ ಒಂದು ಬೌಲಲ್ಲಿ, ಸೊ ಒಂದು ಚಿಕ್ಕ ಬಟ್ಲಲ್ಲಿ ಕಲ್ಲುಪ್ಪು ಹಾಕಿಬಿಟ್ಟು ಅದನ್ನು ಯಾವುದಾದ್ರೂ ಒಂದು ಕಾರ್ನರಲ್ಲಿ ನಿಮ್ಮ ಬೆಡ್ರೂಮಲ್ಲಿ ಇಡ್ಬೋದು. ಆ ಥರ ಕೂಡ ಮಾಡಿದ್ರೂ ಆಗುತ್ತೆ. ಇಲ್ಲ ಬೆಡ್ ಸೈಡಲ್ಲಿ ಟೇಬಲ್ ಇರುತ್ತಲ್ಲ, ಅಲ್ಲಿಟ್ಟರೂ ಕೂಡ ಇದು ಎಫೆಕ್ಟಿವ್ ಆಗಿ ವರ್ಕ್ ಆಗುತ್ತೆ. ಈಸಿ ಇದು ಕೂಡ. ಇಲ್ಲ ಬಟ್ಲಲ್ಲೆಲ್ಲ ಕಲ್ಲುಪ್ಪಿಡೋದು ಬೇಡ ಅಂತಂದರೆ ಬರೀ ಮೂಲೆಗಳಲ್ಲಿ ಎರಡೆರಡು ಕಾಳು ಕಲ್ಲುಪ್ಪನ್ನು ಹಾಕಿಬಿಡಿ, ಅದು ಅಷ್ಟೇ ಚೆನ್ನಾಗಿ ವರ್ಕ್ ಆಗುತ್ತೆ. ಆಮೇಲೆ ನಿಮ್ಮಲ್ಲಿ ಏನಾದರೂ ನೆಗೆಟಿವ್ ಎನರ್ಜಿ ಇದೆ ಅನಿಸ್ತಾ ಇದೆ, ಯಾವಾಗಲೂ ಲೋ ಫೀಲ್ ಮಾಡ್ತಾ ಇದ್ದೀರಾ, ಅಯ್ಯೋ ನನಗೆ, ಅಥವಾ ಬರೀ ಕೆಟ್ಟ ಯೋಚನೆಗಳು ಬರ್ತಾ ಇರುತ್ತೆ, ನೆಗೆಟಿವ್ ಯೋಚನೆಗಳು ಜಾಸ್ತಿ ಬರುತ್ತೆ, ಭಯ ಆಗುತ್ತೆ, ಅಯ್ಯೋ ಹೀಗಾಗೋಗ್ಬಿಟ್ರೆ ಏನು, ಹಾಗಾಗೋಗ್ಬಿಟ್ರೆ ಏನು ಅಂತ ಅಂದ್ಬಿಟ್ಟು ನಿಮ್ಮಲ್ಲಿ ನೆಗೆಟಿವಿಟಿ ಇದ್ದಾಗ ನೀವೇನು ಮಾಡಬೇಕು, ಒಂದು ಬಟ್ಲಲ್ಲಿ ಹಿಮಾಲಯನ್ ಸಾಲ್ಟು, ಈ ಪಿಂಕ್ ಸಾಲ್ಟು ಹಾಕಿಬಿಟ್ಟು ಅದಕ್ಕೆ ನೀರು ಹಾಕಿ ಅದನ್ನು ಕರ್ಗಿಸ್ಕೊಂಡ್ಬಿಡಿ. ಕರ್ಗಿಸ್ಕೊಂಡ್ಬಿಟ್ಟು ಆಮೇಲಿಂದ ಲಾಸ್ಟಲ್ಲಿ ನಿಮ್ಮ ಸ್ನಾನ ಎಲ್ಲ ಆದಮೇಲೆ ಅದನ್ನು ಒಂದು ಸಲ ನಿಮ್ಮ ತಲೆ ಮೇಲಿಂದ ಹಾಕ್ಕೊಳ್ಳಿ. ಹಾಕ್ಕೊಳ್ಳುವಾಗ ನನ್ನಲ್ಲಿರೋ ಎಲ್ಲ ನೆಗೆಟಿವಿಟಿನೂ ಈ ನೀರಿನಲ್ಲಿ ಹೊಟ್ಟೋಗ್ತಾ ಇದೆ ಅಂತ ಹೇಳಿಕೊಂಡು ನೀವು ಆ ನೀರನ್ನು ಹಾಕ್ಕೊಳ್ಳಿ ತಲೆ ಮೇಲೆ. ಆಮೇಲಿಂದ ಇನ್ನೊಂದು ಸಲ ಫ್ರೆಶ್ ವಾಟರು ಹಾಕ್ಕೊಂಬಿಡಿ. ಈ ಆ್ಯಕ್ಟಿವಿಟಿನ ವಾರಕ್ಕೊಂದು ಸಲ ಆದರೂ ನೀವು ಮಾಡಿ. ಇಲ್ಲ ನೆಗೆಟಿವಿಟಿ ತುಂಬ ಜಾಸ್ತಿ ಇದೆ ಅನಿಸಿದ್ರೆ ಎವ್ರಿ ಡೇ ಮಾಡಿದ್ರೂ ಏನೂ ಪ್ರಾಬ್ಲಮ್ ಇಲ್ಲ. ಸೊ ಈ ಆ್ಯಕ್ಟಿವಿಟಿನ ಮಾಡಿ ನಿಮ್ಮೊಳಗಡೆ ನೆಗೆಟಿವಿಟಿ ಇರೋದನ್ನು, ಆ ನೆಗೆಟಿವ್ ಎನರ್ಜಿ ಎಲ್ಲನೂ ಈ ಕಲ್ಲುಪ್ಪು ತೆಗೆದುಬಿಡತ್ತೆ. ಕೈನಲ್ಲಿ ಕಲ್ಲುಪ್ಪು ತಗೊಳ್ಳಿ, ಕಲ್ಲುಪ್ಪು ತಗೊಂಡು ಅದರಿಂದ ಕೈ ತೊಳ್ಕೊಳ್ಳಿ. ಅದು ಕೂಡ ನಿಮ್ಮ ನೆಗೆಟಿವ್ ಎನರ್ಜಿನ ಈಸಿಯಾಗಿ ರಿಮೂವ್ ಮಾಡುತ್ತೆ. ಅದು ಕೂಡ ನಿಮ್ಮೊಳಗಡೆ ಇರೋವಂಥ ನೆಗೆಟಿವ್ ಎನರ್ಜಿ ಏನಿರುತ್ತೆ ಅದನ್ನೆಲ್ಲ ತೆಗೆಯುತ್ತೆ. ಆಮೇಲೆ ವಾರಕ್ಕೊಂದ್ಸಲ ನಿಮ್ಮ ಮನೆಯಲ್ಲಿ ನೀವು ಒರೆಸ್ತೀರಲ್ಲ, ಮನೆ ಒರೆಸುವಾಗ ಆ ನೀರಿಗೆ ಒಂದು ನಾಲ್ಕು ಕಾಳು ಕಲ್ಲುಪ್ಪು ಹಾಕಿಬಿಟ್ಟು ಆ ನೀರಿಂದ ಮನೆಯನ್ನೆಲ್ಲ ಒರೆಸಿ, ಅದು ಕೂಡ ನಿಮ್ಮ ಮನೆಯಲ್ಲಿರೋ ನೆಗೆಟಿವ್ ಎನರ್ಜಿನೆಲ್ಲ ತೆಗೆಯುತ್ತೆ. ಆಮೇಲೆ ನಿಮ್ಮ ಮನೆ ಲಿವಿಂಗ್ ರೂಮಲ್ಲಿ ಜಾಸ್ತಿ ಜನ ಬರೋದು ಹೋಗೋದು ಅದೆಲ್ಲ ಜಾಸ್ತಿ ಇರುತ್ತಲ್ವ, ಸೊ ಅಂಥ ಜಾಗದಲ್ಲಿ ನಿಮ್ಮದು ಒಂದೇನಾದ್ರು ಸೆಂಟರ್ ಟೇಬಲ್ ಇದ್ದರೆ ಇಲ್ಲ ಡೈನಿಂಗ್ ಟೇಬಲ್ ಇದ್ದರೆ ಅಲ್ಲಿ ನೀವು ಒಂದು ಬಟ್ಲಲ್ಲಿ ಕಲ್ಲುಪ್ಪು ಇಟ್ಬಿಟ್ಟು ಅದ್ರ ಮೇಲ್ಗಡೆಯಿಂದ ಯಾವುದಾದ್ರೂ ಒಂದು ಹೂವೋ ಏನಾದರೂ ಒಂದು ಡೆಕೋರೇಟಿವ್ ಐಟಮ್ಮು, ಇಲ್ಲ ಕ್ರಿಸ್ಟಲ್ ಇದೆ ಅಂತಂದರೆ ಕ್ರಿಸ್ಟಲ್ ಕೂಡ ಇಡ್ಬೋದು ನೀವು. ಆ ಥರದ್ದು ಏನಾದರೂ ಒಂದು ಡೆಕೋರೇಟಿವ್ ಐಟಮ್ ಇಟ್ಬಿಟ್ಟು ಅದನ್ನು ನೀವು ನಿಮ್ಮ ಲಿವಿಂಗ್ ರೂಮಲ್ಲಿ ಇಡಿ. ಆವಾಗಲೂ ಅಷ್ಟೇ, ಯಾರಾದರೂ ನಿಮಗೆ ಅನ್ಸತ್ತಲ್ವ ಇವಾಗ ನೆಗೆಟಿವ್ ಎನರ್ಜಿ ಇರೋರು ಬರ್ತಾ ಇದ್ದಾರೆ ಅಂತ, ಸೊ ಆವಾಗ ಆ ಕಲ್ಲುಪ್ಪು ಆ ನೆಗೆಟಿವ್ ಎನರ್ಜಿನೆಲ್ಲ ಎಳ್ಕೊಂಡು ಬಿಡುತ್ತೆ. ಸೊ ನಿಮ್ಮ ಮನೆಯಲ್ಲಿ ನಿಮ್ಮನ್ನು ಅದು ಪ್ರೊಟೆಕ್ಟ್ ಮಾಡುತ್ತೆ. ತಿಂಗ್ಳಿಗೆ ಒಂದು ಸಲ ಆದ್ರೂ ಈ ಬೌಲಲ್ಲಿ ಇಟ್ಟಿರೋ ಕಲ್ಲುಪ್ಪನ್ನು ಚೇಂಜ್ ಮಾಡಿ. ಸ್ವಲ್ಪ ಕಲ್ಲುಪ್ಪು ಇಟ್ಟರು ಕೂಡ ಅಷ್ಟೇ ಎಫೆಕ್ಟಿವ್ ಆಗಿ ಕೆಲಸ ಮಾಡುತ್ತೆ ಇದು ನಿಮಗೆ. ಒಂದು ಸಣ್ಣ ಪ್ಯಾಕೆಟಲ್ಲಿ ಒಂಚೂರು ಕಲ್ಲುಪ್ಪು ಇಟ್ಕೊಂಡು ನಿಮ್ಮ ಬ್ಯಾಗಲ್ಲಿ ಇಟ್ಕೊಂಡು ನೀವು ಎಲ್ಲಿಗಾರು ಹೊರಗಡೆ ಹೋಗುವಾಗಲೂ ಯೂಸ್ ಮಾಡ್ಬೋದು. ಅದು ಅಷ್ಟೇ ನಿಮಗೆ ಯಾವುದು ನೆಗೆಟಿವ್ ಎನರ್ಜಿ ಎಫೆಕ್ಟ್ ಆಗದೆ ಇರೋ ಥರ ನೋಡ್ಕೊಳ್ಳುತ್ತೆ. ಇದೆಲ್ಲ ತುಂಬ ಸಿಂಪಲ್ ಆ್ಯಂಡ್ ಈಸಿ ಟೆಕ್ನಿಕ್ಸು ಕಲ್ಲುಪ್ಪನ್ನು ಯೂಸ್ ಮಾಡಿಕೊಂಡು ನೆಗೆಟಿವ್ ರಿಮೂವ್ ಮಾಡೋದಕ್ಕೆ. ಮನಸ್ಸಲ್ಲಿ ತುಂಬ ನೆಗೆಟಿವಿಟಿ ಇದೆ, ಅದು ಹೋಗ್ತಾನೇ ಇಲ್ಲ ಅಂತನ್ನುವಾಗ ಒಂದು ಗ್ಲಾಸಲ್ಲಿ ನೀರು ತೊಗೊಳ್ಳಿ, ಅದಕ್ಕೆ ಒಂದು ನಾಲ್ಕು ಕಲ್ಲುಪ್ಪು ಹಾಕಿ ಹಾಕಿಬಿಟ್ಟು ನಿಮ್ಮ ಮನಸ್ಸಲ್ಲಿರೋ ನೆಗೆಟಿವಿಟಿ ಏನಿದೆ ಅದನ್ನೆಲ್ಲನೂ ಏನು ಬೇಜಾರಿದ್ರೂ ಸರಿ ಆ ನೀರಿಗೆ ಹೇಳಿ. ಆವಾಗ ಹೇಳಿ ಆದಮೇಲೆ ನೀವು ಆ ನೀರನ್ನು ಸಿಂಕಲ್ಲಿ ಚೆಲ್ಬಿಡಿ. ಆ ನೀರನ್ನು ಸಿಂಕಲ್ಲಿ ಚೆಲ್ಬಿಟ್ಟು ಮತ್ತು ಕೈ ತೊಳ್ಕೊಂಡ್ಬಿಡಿ. ಅಷ್ಟು ಮಾಡಿದ್ರೂ ಕೂಡ ನಿಮ್ಮ ಮನಸ್ಸಲ್ಲಿರೋ ಏನು ನೆಗೆಟಿವಿಟಿ ಇದ್ದರೂ ಕೂಡ ಅದು ಈಸಿಯಾಗಿ ಫ್ಲೋ ಆಗಿ ಹೊಟ್ಟೋಗುತ್ತೆ. ಆದರೆ ಇಂಪಾರ್ಟೆಂಟ್ ಥಿಂಗ್ ಏನಂತಂದರೆ, ನೀರು ನಾವು ಸಿಂಕಲ್ಲಿ ಹಾಕುವಾಗ ಅಥವಾ ಕೈ ತೊಳ್ಕೊಳ್ಳುವಾಗ ನಾವು ಯೂನಿವರ್ಸ್ ಹತ್ರ ಹೇಳೋದು ತುಂಬ ಇಂಪಾರ್ಟೆಂಟು. ನನ್ನ ನನ್ನಲ್ಲಿರೋ ನೆಗೆಟಿವಿಟಿ ಎಲ್ಲ ಹರಿದು ಹೊಟ್ಟೋಗಿದೆ, thank you universe ಅಂತ ಹೇಳಿ ನೀವು ವಿಜುವಲೈಸ್ ಮಾಡಬೇಕು, ಆ ನೆಗೆಟಿವಿಟಿ ಎಲ್ಲ ನೀರಿನ ಜೊತೆಗೆ ಹೊಟ್ಟೋಗಿದೆ ಅಂತ. ಸೊ ಈ ಟೆಕ್ನಿಕ್ಕನ್ನು ಯೂಸ್ ಮಾಡಿ, ತುಂಬ ಈಸಿ ಆ್ಯಂಡ್ ಎಫರ್ಟ್ಲೆಸ್ಸು. ಆದರೆ ಹಿಮಾಲಯನ್ ಪಿಂಕ್ ಸಾಲ್ಟ್ ಇರಬೇಕು, ತುಂಬ ಎಫೆಕ್ಟಿವ್ ಆಗಿ ಈ ಟೆಕ್ನಿಕ್ಸ್ ವರ್ಕ್ ಆಗಬೇಕು ಅಂತಂದರೆ. ಇಲ್ಲಾಂದರೆ ನಾರ್ಮಲ್ ಕಲ್ಲುಪ್ಪು ಕೂಡ ಯೂಸ್ ಮಾಡ್ಕೊಳ್ಬೋದು, ಆದರೆ ಹಿಮಾಲಯನ್ ಪಿಂಕ್ ಸಾಲ್ಟು ತುಂಬ ಪ್ಯೂರ್ ಫಾರ್ಮಲ್ಲಿರೋದ್ರಿಂದ ಅದು ತುಂಬ ಬೇಗ ಎಫೆಕ್ಟಿವ್ ಆಗಿ ಕೆಲಸ ಮಾಡುತ್ತೆ. ಸೊ ಹೋಪ್ಫುಲಿ ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲ್ಲಿಗೆ. ನೀವು ಯಾವ ಟೆಕ್ನಿಕನ್ನು ಯೂಸ್ ಮಾಡ್ತೀರಾ ಅನ್ನೋದನ್ನು ಕಾಮೆಂಟ್ ಸೆಕ್ಷನಲ್ಲಿ ಹಾಕಿ, ಬೇರೆಯವರಿಗೂ ಇನ್ಸ್ಪಿರೇಷನ್ ಆಗುತ್ತೆ ಅದು. Thank you so much for watching.